ಆತ್ಮೀಯ Info Point ನ ಮಿತ್ರರಿಗೆ ಮತ್ತೊಮ್ಮೆ ನಮ್ಮ INFO POINT ಚಾನೆಲ್ನಲ್ಲಿ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಕರ್ನಾಟಕ ಸರ್ಕಾರ ವಿಮಾ ಇಲಾಖೆಯಲ್ಲಿ KGID loan ಪಡೆದುಕೊಳ್ಳಲು ಆನ್ಲೈನ್ನಲ್ಲಿ ಯಾವ ತರಹ ಅಪ್ಲಿಕೇಶನನ್ನು ಸಲ್ಲಿಸಬೇಕು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕೋಸ್ಕರ ಮೊಟ್ಟ ಮೊದಲು ನಮ್ಮ ಡೆಸ್ಕ್ಟಾಪ್ನಲ್ಲಿ ಅಥವಾ ಮೊಬೈಲ್ನಲ್ಲಿ ಇರುವಂತಹ ಯಾವುದಾದ್ರೂ ಒಂದು ಬ್ರೌಸರ್ನಲ್ಲಿ KGID online ಎಂದು ನಾವು ಟೈಪ್ ಮಾಡಿ ಸರ್ಚ್ ಮಾಡಿದಾಗ, ಈ ಥರ ನಾವು ಸರ್ಚ್ ಮಾಡಿದಾಗ ಇಲ್ಲಿ ರಿಸಲ್ಟ್ಸ್ನಲ್ಲಿ, ಸರ್ಚ್ ರಿಸಲ್ಟ್ಸ್ನಲ್ಲಿ ಈ ಥರ KGID login ಎಂದು ಇಲ್ಲಿ ಬರುತ್ತದೆ. ಸೊ ಇದು kgidonline.karnataka.government.in ಎನ್ನುವ ಈ ವೆಬ್ಸೈಟ್ ಇಲ್ಲಿ ಲಭ್ಯವಾಗುತ್ತದೆ. ಸೊ ಆದಮೇಲೆ ಇದರ ಮೇಲೆ ನಾವು ಈ ತರಹ ಕ್ಲಿಕ್ ಮಾಡಿದಾಗ KGIDಯ ಈ ಒಂದು ಹೋಮ್ ಪೇಜಲ್ಲಿ ತೆರೆಯುತ್ತದೆ. ಸೊ ಈ ಒಂದು ಹೋಮ್ ಪೇಜ್ನಲ್ಲಿರುವಂತಹ ಲಾಗಿನ್ ಪೇಜ್ನಲ್ಲಿ ಆದಮೇಲೆ ನೀವು ನೋಡ್ತಾ ಇರಬಹುದು, ಇಲ್ಲಿ ಮೂರು ಲಾಗಿನ್ಗಳಿವೆ. ಏಜೆನ್ಸಿ ಲಾಗಿನ್ ಇದೆ, KGID login ಇದೆ, ನಂತರ ಹೊಸ ವಿಮಾದಾರರ ಲಾಗಿನ್ ಈ ಥರ ಇದೆ. ಸೊ ಇದರಲ್ಲಿ ನಾವು KGID login select ಮಾಡಿ ನಂತರ ನಮ್ಮ KGID ಸಂಖ್ಯೆ ಹಾಕಿದಾಗ ಸೊ ಇಲ್ಲಿ ಡಿಫಾಲ್ಟ್ ಆಗಿ ನಮ್ಮ ಮೊಬೈಲ್ ಸಂಖ್ಯೆ, ರಿಜಿಸ್ಟರ್ ಆಗಿರುವಂಥ ಮೊಬೈಲ್ ಸಂಖ್ಯೆ ಇಲ್ಲಿ ಬರುತ್ತದೆ. ಸೊ ಅದಕ್ಕೆ OTP ಕೂಡ ಒಂದು ಸೆಂಡ್ ಆಗುತ್ತದೆ. ಸೊ ಆ OTPಯನ್ನು ನಾವಿಲ್ಲಿ ನಮೂದಿಸಿ ಕೊಟ್ಟಿರುವಂಥ ಕ್ಯಾಪ್ಚಾನ್ನು ಇಲ್ಲಿ ಹಾಕಿ ಸಬ್ಮಿಟ್ ಮಾಡಿದಾಗ ಸೊ ನಾವು ಲಾಗಿನ್ ಆಗಬಹುದು. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಲೋನ್ ಎನ್ನುವ ಆಪ್ಷನ್ನಲ್ಲಿ ಅಪ್ಲೈ ಲೋನ್ ಎಂದು ಇಲ್ಲಿ ಬರುತ್ತದೆ. ಸೊ ನೀವು ನೋಡ್ತಾ ಇರ್ಬೋದು ಆದ್ಮೇಲೆ. ಸೊ ಅಪ್ಲೈ ಲೋನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಸಾಲದ ಅರ್ಜಿ ಸಲ್ಲಿಸುವ ಮೊದಲು ಗಮನಿಸಬೇಕಾದ ಸೂಚನೆಗಳು ಇಲ್ಲಿ ಬರುತ್ತವೆ. ಇಲ್ಲಿ 10 ಸೂಚನೆಗಳಿವೆ. ಸೊ ಇದನ್ನು ನಾವು ಓದಿಕೊಂಡು ಕೆಳಗಡೆ ಇರುವಂತಹ ಪ್ರೊಸೀಡ್ ಟು ಅಪ್ಲಿಕೇಶನ್ ಎನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇದರಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಬರುತ್ತದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಂದನೆಯ ಆಪ್ಷನ್ ಇದೆ ಬೇಸಿಕ್ ಡೀಟೇಲ್ಸ್, ಮೂಲ ಮಾಹಿತಿ ಇದೆ. ಅದಾದ ನಂತರ ಎರಡನೇ option salary and KGID deduction ಬಗ್ಗೆ ಇಲ್ಲಿದೆ. ಸೊ ಇದರ ಒಂದು ಮಾಹಿತಿ ಕೂಡ ಇಲ್ಲಿರುತ್ತದೆ. ಇದರಲ್ಲಿ ನಾವು ನಮ್ಮ ಒಂದು ಪ್ರೀಮಿಯಂ ಮಂತ್ ಮತ್ತು ಇಸ್ವಿಯನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿ, ಸೊ ಇದಾದ ನಂತರ ಗ್ರಾಸ್ ಸ್ಯಾಲ್ರಿ ಕೂಡ ನಾವಿಲ್ಲಿ ನಮೂದಿಸಬೇಕಾಗುತ್ತದೆ. ಇದಾದ ನಂತರ ಇನ್ಶೂರ್ಡ್ ಟೋಟಲ್ ಡಿಡಕ್ಷನ್, ಸೊ ವಿಮಾದಾರರ ಒಟ್ಟು ಕಟಾವಣೆ ಏನಿದೆ ಅದು ಕೂಡ ನಾವಿಲ್ಲಿ ಹಾಕಿ ನಾವು ಮಾಹಿತಿಯನ್ನು ಈ ಥರ ಎಂಟರ್ ಮಾಡಿ ಸೊ ನಾವು ಮುಂದೆ ಹೋಗಬೇಕಾಗುತ್ತದೆ. ಅದಾದ ನಂತರ ಆದಮೇಲೆ ಸೊ ಇಲ್ಲಿ ಇನ್ನೊಂದು ಆಪ್ಷನ್ ಇದೆ, ಮೂರನೇ ಆಪ್ಷನ್ ಲೋನ್ ಪೇಮೆಂಟ್ ಬಗ್ಗೆ ಇದೆ. ಸೊ ಲೋನ್ ಪೇಮೆಂಟ್ ಬಗ್ಗೆ ಇದೆ. ಇದರಲ್ಲಿ ಸಾಲದ ಕಂತುಗಳ ಸಂಖ್ಯೆ ಇದೆ, 10ರಿಂದ 40 ಇಲ್ಲಿ ಇನ್ಸ್ಟಾಲ್ಮೆಂಟ್ಗಳಿವೆ. ಅದರಲ್ಲಿ ಸೆಲೆಕ್ಟ್ ಮಾಡಿ ನಂತರ ಸಾಲದ ಬಡ್ಡಿಯ ಕಂತುಗಳ ಸಂಖ್ಯೆ ಇದೆ, ಇದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಸೊ ಇದು 40 ಇದೆ. ಅದಾದ ನಂತರ ಸಾಲದ ಬಡ್ಡಿಯ ಕಂತುಗಳು 1ರಿಂದ 8ರವರೆಗಿದೆ. ಸೊ ಅದಾದ ನಂತರ ಇಲ್ಲಿ ಎಲಿಜಿಬಲ್ ಲೋನ್ ಡೀಟೇಲ್ಸ್ ಇದೆ, ಸಾಲದ ಅರ್ಹತೆಯ ವಿವರಗಳು ಇಲ್ಲಿ ಬರುತ್ತದೆ. ಸೊ ನಿಮ್ಮ KGID loan amount ಮೇಲೆ ನಿಮಗೆ ಎಷ್ಟು ಲೋನ್ ಸಿಗಬಹುದು ಎನ್ನುವುದರ ಇಲ್ಲಿ ಡೀಟೇಲ್ಸ್ ಇದೆ, ನೀವು ನೋಡ್ತಾ ಇರಬಹುದು. ಎಲಿಜಿಬಲ್ ಲೋನ್ ಅಮೌಂಟ್ ಇಲ್ಲಿ ನಿಮಗೆ ಕಾಣಿಸಿಕೊಳ್ಳುತ್ತದೆ. ಇದಾದ ನಂತರ ನಿಮಗೆ ಬೇಕಾದ ಈ ಒಂದು ಎಲಿಜಿಬಲ್ ಲೋನ್ ಇದೆಯಲ್ಲ, ಇಷ್ಟರೊಳಗೆ ನೀವೇನಿದೆ ಸಾಲವನ್ನು ತೆಗೆದುಕೊಳ್ಳಬಹುದು. ಸೊ ಈ ಥರ ಎಲಿಜಿಬಲ್ ಲೋನ್ ಅಮೌಂಟ್, ನಂತರ ರಿಕ್ವೈರ್ಡ್ ಲೋನ್ ಅಮೌಂಟ್ ಕೂಡ ನೀವು ಇಲ್ಲಿ ನಮೂದಿಸಬೇಕಾಗುತ್ತದೆ. ನಂತರ ಮಂತ್ಲಿ ಇಲ್ಲಿ ಪ್ರಿನ್ಸಿಪಲ್ ಅಮೌಂಟ್ ಆಗಲಿ ಅಥವಾ ಇಂಟ್ರೆಸ್ಟ್ ಅಮೌಂಟ್ ಆಗಲಿ ಇಲ್ಲಿ ಲಭ್ಯವಾಗುತ್ತದೆ. ಇದಾದ ನಂತರ ಇಲ್ಲಿ ಟೋಟಲ್ ರಿಕ್ವೈರ್ಡ್ ಲೋನ್ ಇಲ್ಲಿ ಬರುತ್ತದೆ. ನಿಮ್ಮ ಎಷ್ಟು ಪಾಲಿಸಿಗಳಿವೆ, ಸೊ ಎಲ್ಲ ಪಾಲಿಸಿಗಳಲ್ಲಿ ಕೂಡ ನೀವೇನಿದೆ ಲೋನನ್ನು ಪಡೆದುಕೊಳ್ಳಬಹುದು. ಸೊ ಇದರ ಮುಂದೆ ಏನಿದೆ, ಅಸೈನ್ಮೆಂಟ್ ಫಾರ್ಮ್ ಇದೆ. ಸೊ ಇಲ್ಲಿ ಜನ್ರೇಟ್ ಅನ್ನೋ ಆಪ್ಷನ್ ಇದೆ. ಈ ಜನ್ರೇಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ಫಾರ್ಮ್ ಬಿ ಓಪನ್ ಆಗುತ್ತದೆ. ಸೊ ಆದಮೇಲೆ ಇದು PDF ರೂಪದಲ್ಲಿದೆ, ಅಸೈನ್ಮೆಂಟ್ ಫಾರ್ಮ್ ಇದೆ. ಇದು ಫಾರ್ಮ್ ಬಿ ಈ ಥರ ಇದು ಕೂಡ ನೀವು ಪ್ರಿಂಟ್ ತೆಗೆದುಕೊಂಡು KGID ಆಫೀಸ್ಗೆ ಸಬ್ಮಿಟ್ ಮಾಡಬೇಕಾಗುತ್ತದೆ. ಸೊ ಇದಾದ ನಂತರ ಆದಮೇಲೆ ನೀವು ಮತ್ತೊಮ್ಮೆ ಇಲ್ಲಿ ಕೊನೆಯದಾಗಿರುವಂತಹ ಒಂದು ಆಪ್ಷನ್ ಇದೆ, ನೀವು ನೋಡ್ತಾ ಇರಬಹುದು. ಕಟಾವಣೆಗಳು ಮತ್ತು ವಿತರಿಸಲಾಗುವ ಸಾಲದ ಮೊತ್ತದ ಮಾಹಿತಿ ಇಲ್ಲಿ ಬರುತ್ತದೆ. ಸೊ ಡೀಟೇಲನ್ನು ನೀವು ಇಲ್ಲಿ ನೋಡಿಕೊಳ್ಳಬಹುದು. ಸೊ ಇದಾದ ನಂತರ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಇದೆ, ಬ್ಯಾಂಕ್ ಡೀಟೇಲ್ ಇದೆ. ಸೊ ಬ್ಯಾಂಕ್ ವಿವರಗಳು, ನಿಮ್ಮ ಪ್ರಿಫಿಲ್ಡ್ ಮಾಹಿತಿ ಇದರಲ್ಲಿ ಬರುತ್ತದೆ, ನಿಮ್ಮ ಪ್ರೊಫೈಲಲ್ಲಿ ಎಂಟರ್ ಮಾಡಿರುವಂಥ ಮಾಹಿತಿ. ಪರ್ಪೋಸ್ ಆಫ್ ಲೋನ್, ಸಾಲದ ಉದ್ದೇಶದ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಸೊ ಇದರಲ್ಲಿ ಮೂರು ಆಪ್ಷನ್ಸ್ಗಳಿವೆ, ಮೆಡಿಕಲ್, ಎಜುಕೇಷನ್, ಇನ್ಶೂರೆನ್ಸ್ ಇದೆ. ಸೊ ನಿಮಗೆ ಯಾವುದು ಬೇಕಾಗಿದೆ, ಸೊ ಆ ಒಂದು ಆಪ್ಷನನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬೇಕಾಗುತ್ತದೆ. ಅದಾದ ನಂತರ ಆದಮೇಲೆ ಇಲ್ಲಿ ರಿಮಾರ್ಕ್ ಕೂಡ ಇದೆ, ರಿಮಾರ್ಕನ್ನು ನೀವು ಇಲ್ಲಿ ಹಾಕಬಹುದು. ಇನ್ನೊಂದು ಆಪ್ಷನ್ ಇದೆ, are you taking loan for self ಇದೆ. ಸೊ ನಾವು ಸೆಲ್ಫ್ ತೊಗೊತಿದ್ರೆ ಹೌದು, ಅಥವಾ ನೋ ಇದ್ದರೆ ನೋ ಎಂದು ಹಾಕಬೇಕಾಗುತ್ತದೆ. ನೋ ಎಂದು ನೀವು ಸೆಲೆಕ್ಟ್ ಮಾಡಿದಾಗ ಸೊ ಯಾರಿಗೋಸ್ಕರ ನೀವು ತೆಗೆದುಕೊಳ್ತಾ ಇದ್ದೀರಾ, ನಿಮ್ಮ ಫ್ಯಾಮಿಲಿ ಮೆಂಬರ ಮಾಹಿತಿಯನ್ನು ನೀವು ಇಲ್ಲಿ ಹಾಕಬೇಕಾಗುತ್ತದೆ. ಸೊ ಇದು ಸೆಲ್ಫ್ ಇರುತ್ತದೆ, ನಾನು ಸೆಲ್ಫ್ ಎಂದು ಹಾಕುತ್ತಿದ್ದೇನೆ. ಇದಾದ ನಂತರ ಇಲ್ಲಿ ಡಿಕ್ಲರೇಷನ್ ಕೂಡ ಇದೆ, ಸೊ ಘೋಷಣೆ ಇದೆ. ಸೊ ಇಲ್ಲಿ 9 ಪಾಯಿಂಟ್ಸ್ಗಳಿವೆ. ಈ ಘೋಷಣೆಯ ಒಂದು ವಿವರಗಳನ್ನು ನೀವು ಓದಿಕೊಂಡು ಕೊನೆಯದಾಗಿ ಇ ಸೈನ್ ಆ್ಯಂಡ್ ಸಬ್ಮಿಟ್ ಎನ್ನುವ ಈ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಸೊ ಘೋಷಣೆಯ ಎಲ್ಲ ಆಪ್ಷನ್ಸ್ಗಳು ಎಂಬುದನ್ನು ನೀವು ಚೆಕ್ ಮಾಡಬೇಕಾಗುತ್ತದೆ. ಚೆಕ್ ಬಾಕ್ಸ್ ಮುಖಾಂತರ ಚೆಕ್ ಮಾಡಿ ಇ ಸೈನ್ ಮಾಡಬೇಕಾಗುತ್ತದೆ. ಸೊ ಆ ಥರ ನೀವು ಇ ಸೈನ್ ಮಾಡಿದಾಗ ನಿಮ್ಮ ಆಧಾರ್ ಸಂಖ್ಯೆಗೆ OTP ಬಂದು ನೀವು ಇ ಸೈನ್ ಮಾಡಬೇಕಾಗುತ್ತದೆ. ಸೊ ಆದಮೇಲೆ ಈ ನಮ್ಮ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಶೇರ್ ಮಾಡಿ. ಧನ್ಯವಾದಗಳು.